ನಮಸ್ಕಾರ ಗೆಳೆಯರೇ, Vacchus Channelಗೆ ಸ್ವಾಗತ. ಈ ದಿನ ನಾನು ನಿಮಗೆ ಉಡುಪಿ ಜಿಲ್ಲೆಯ ಕುಂದಾಪುರ ತಾಲೂಕಿನಲ್ಲಿರುವ ಕಮಲಶಿಲೆಯ ಬ್ರಾಹ್ಮಿ ದುರ್ಗಾಪರಮೇಶ್ವರಿ ದೇವಸ್ಥಾನದ ಕುರಿತು ಅದರ ಹಿನ್ನೆಲೆ ಹಾಗೂ ಸೇವಾ ವಿವರಗಳನ್ನು ತಿಳಿಸುತ್ತೇನೆ. ಒಮ್ಮೆ ಕೈಲಾಸ ಪರ್ವತದಲ್ಲಿ ಶಿವಪಾರ್ವತಿಯರ ಮುಂದೆ ಪಿಂಗಳೆ ಎಂಬ ನರ್ತಕಿಯು ಅದ್ಭುತವಾಗಿ ನರ್ತನವನ್ನು ಮಾಡುತ್ತಿದ್ದಳು. ಅವಳ ನರ್ತನವನ್ನು ಮೆಚ್ಚಿಕೊಂಡ ಪಾರ್ವತಿಯು ಅವಳಿಗೆ ಪುನಃ ನರ್ತನವನ್ನು ಮಾಡೆಂದು ಕೇಳಿಕೊಳ್ಳುತ್ತಾಳೆ. ಅದನ್ನು ನಿರಾಕರಿಸಿದ ಪಿಂಗಳೆಯು ತಾನು ನೃತ್ಯವನ್ನು ಪುನಃ ಮಾಡುವುದಿಲ್ಲವೆಂದು ಹೇಳುತ್ತಾಳೆ. ಇದರಿಂದ ಕುಪಿತಳಾದ ಪಾರ್ವತಿಯು ಅವಳಿಗೆ ಕುಬ್ಜೆ ಹಾಗೂ ಕುರೂಪಿಯಾಗು ಎಂದು ಶಪಿಸುತ್ತಾಳೆ. ಇದರಿಂದ ನೊಂದ ಪಿಂಗಳೆಯು ತನ್ನನ್ನು ಹೇಗಾದರೂ ಶಾಪ ವಿಮೋಚನೆ ಮಾಡು, ನನ್ನ ತಪ್ಪನ್ನು ಮನ್ನಿಸು ಎಂದು ಪಾರ್ವತಿಯೊಡನೆ ಬೇಡಿಕೊಳ್ಳುತ್ತಾಳೆ. ಪಾರ್ವತಿಯು ತನಗೆ ಖಾರರಾತಾಸುರ ಎಂಬ ರಾಕ್ಷಸನನ್ನು ಸಂಹಾರ ಮಾಡಲು ಭೂಲೋಕಕ್ಕೆ ಬರಬೇಕು, ಆಗ ನಾನು ಸಹ್ಯಾದ್ರಿ ವನದಲ್ಲಿ ಲಿಂಗರೂಪಿಯಾಗಿ ಬಂದು ಶಾಪ ವಿಮೋಚನೆಯನ್ನು ಮಾಡುವ ಉಪಾಯವನ್ನು ಹೇಳುತ್ತೇನೆ. ಅಲ್ಲಿಂದ ಪಿಂಗಳೆಯು ಭೂಲೋಕಕ್ಕೆ ಬಂದು ಸಹ್ಯಾದ್ರಿ ವನದಲ್ಲಿರುವ ಸುಪಾರ್ಶ್ವ ಗುಹೆಯ ಬಳಿ ಪಾರ್ವತಿಯ ಮಂತ್ರವನ್ನು ಪಠಿಸುತ್ತಾ ಕುಳಿತುಕೊಳ್ಳುತ್ತಾಳೆ. ರಾಕ್ಷಸನನ್ನು ಕೊಂದ ಪಾರ್ವತಿಯು ಇವಳ ಭಕ್ತಿಗೆ ಮೆಚ್ಚಿ ಸಂತುಷ್ಟಳಾದ ದೇವಿ ಪಾರ್ವತಿಯು ಕಮಲಶಿಲೆ ಎಂಬ ಲಿಂಗರೂಪದಲ್ಲಿ ಅವಳ ಮುಂದೆ ಪ್ರಕಟಳಾಗುತ್ತಾಳೆ. ಹಾಗೂ ಅವಳಿಗೆ ಮಥುರಾ ನಗರದಲ್ಲಿರುವ ಶ್ರೀಕೃಷ್ಣನನ್ನು ಹೋಗಿ ಭೇಟಿಯಾಗಿ ಅವನ ಪಾದಸ್ಪರ್ಶವಾದೊಡನೆ ನಿನ್ನ ಕುಬ್ಜೆತನವು ಹಾಗೂ ಕುರೂಪತನವು ಹೋಗಿ ನಿನ್ನ ಶಾಪವು ವಿಮೋಚನೆಯಾಗುತ್ತದೆ ಎಂದು ತಿಳಿಸುತ್ತಾಳೆ. ಹಾಗೂ ನೀನು ಈ ಸ್ಥಳದಲ್ಲಿ ನದಿಯಾಗಿ ಹರಿಯಬೇಕೆಂದು ಆದೇಶಿಸುತ್ತಾಳೆ. ದೇವಿಯ ಮಾತಿನಿಂದ ಸಂತುಷ್ಟಳಾದ ಪಿಂಗಳೆಯು ತಾನು ಶ್ರಾವಣ ಮಾಸದ ಒಂದು ದಿನ ನಿಮ್ಮ ಪಾದವನ್ನು ತೊಳೆದು ಹೋಗುತ್ತೇನೆ ಎಂದು ಕೇಳಿಕೊಳ್ಳುತ್ತಾಳೆ. ಅಂದಿನಿಂದ ಇಂದಿನವರೆಗೂ ಕುಬ್ಜಾ ನದಿಯು ಪ್ರತಿ ವರುಷದ ಶ್ರಾವಣ ಮಾಸದ ಒಂದು ದಿನ ಉಕ್ಕಿ ಹರಿದು ಗುಡಿ ಪ್ರವೇಶಿಸಿ ದೇವಿಯ ಪಾದಕಮಲಗಳನ್ನು ತೊಳೆದು ದೇವಿಯ ಮುಡಿಯಲ್ಲಿರುವ ಹೂಗಳನ್ನು ಪ್ರಸಾದ ರೂಪದಲ್ಲಿ ತೆಗೆದುಕೊಂಡು ಹೋಗುತ್ತಾಳೆ. ಇದು ಈ ಕ್ಷೇತ್ರದಲ್ಲಿ ನಡೆಯುವ ಮೈನವಿರೇಳಿಸುವ ಘಟನೆಯಾಗಿದೆ. ಈ ಸ್ಥಳವು ನಾಗತೀರ್ಥ ಮತ್ತು ಕುಬ್ಜಾ ನದಿಯು ಸಂಗಮವಾದ ಸ್ಥಳವಾಗಿದೆ. ಇದು ಕಮಲಶಿಲೆಯ ಸ್ಥಳ ಪುರಾಣವಾಗಿದೆ. ದೇವಿಯ ದರ್ಶನವಾದ ಬಳಿಕ ಅಲ್ಲೇ ಸಮೀಪದಲ್ಲಿರುವ ಗುಹಾಲಯಕ್ಕೆ ಭೇಟಿಯಾಗುವುದು ವಾಡಿಕೆ. ದೇವಸ್ಥಾನದಲ್ಲಿ ದಿನಾಲೂ ಊಟದ ವ್ಯವಸ್ಥೆಯು ಪೂಜೆಯ ಬಳಿಕ ಇರುತ್ತದೆ.
ಹಾಗೂ ಅಲ್ಲಿನ ಭಕ್ತರಿಗೆ ಉಳಕೊಳ್ಳುವ ವ್ಯವಸ್ಥೆಯೂ ಇದೆ. ಈ ದೇವಸ್ಥಾನವನ್ನು ಹೇಗೆ ತಲುಪಬಹುದು ಎಂದು ತಿಳಿಸುತ್ತೇನೆ. ಮಂಗಳೂರು ವಿಮಾನ ನಿಲ್ದಾಣದಿಂದ ಇದು 125 ಕಿಲೋಮೀಟರ್ ದೂರದಲ್ಲಿದೆ. ಶಿವಮೊಗ್ಗ ರೈಲ್ವೆ ನಿಲ್ದಾಣದಿಂದ ಇದು 120 ಕಿಲೋಮೀಟರ್ಗಳಷ್ಟು ದೂರ ಇದೆ. ಕುಂದಾಪುರದಿಂದ 35 ಕಿಲೋಮೀಟರ್ನಷ್ಟು ದೂರ ಇದೆ. ಬಸ್ಸಿನಲ್ಲಿ ಬರುವವರು ಕುಂದಾಪುರದಲ್ಲಿ ಇಳಿದುಕೊಂಡು ಕುಂದಾಪುರದಿಂದ ಸಿದ್ದಾಪುರಕ್ಕೆ ಹೋಗುವ ಬಸ್ಸಿನಲ್ಲಿ ಹೋಗಿ ಅಲ್ಲಿ ಯಾವುದಾದರೂ ಆಟೋ ಅಥವಾ ಯಾವುದೇ ವೆಹಿಕಲ್ ಅನ್ನು ಹಿಡಿದು ಕಮಲಶಿಲೆಯನ್ನು ತಲುಪಬಹುದು. ಸಿದ್ದಾಪುರದಿಂದ ಬರೇ 6 ಕಿಲೋಮೀಟರ್ನಷ್ಟು ದೂರದಲ್ಲಿ ಈ ಕಮಲಶಿಲೆಯು ಇದೆ. ಎತ್ತರದ ಪರ್ವತಗಳಿಂದ ಹಾಗೂ ಹರಿದ್ವರ್ಣ ಕಾಡುಗಳಿಂದ ಕಂಗೊಳಿಸುತ್ತಿರುವ ಈ ಕಮಲಶಿಲೆ ದೇವಸ್ಥಾನವು ನೋಡಿದಷ್ಟು ಭಕ್ತಜನರಿಗೆ ಹಾಗೂ ಪ್ರವಾಸಿಗರಿಗೆ ಕಣ್ಮನಗಳನ್ನು ತಣಿಸುತ್ತದೆ. ಇಂತಹ ಇತರ ಉಪಯುಕ್ತ ಮಾಹಿತಿಗಳಿಗಾಗಿ Vacchus Channel ಅನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಗೆಳೆಯರೇ, ಹಾಗೂ ನನ್ನನ್ನು ಪ್ರೋತ್ಸಾಹಿಸಿ.